ಮೇಯಲು ಬಿಟ್ಟ ಜಾನುವಾರುಗಳ ಮೇಲೆ ಹುಲಿ ದಾಳಿ ನಡೆಸಿ ಕರುವೊಂದನ್ನು ಕೊಂದು ಹಾಕಿ ಎರಡು ಹಸುಗಳನ್ನು ಗಂಭೀರವಾಗಿ ಗಾಯಗೊಳಿಸಿದ ಘಟನೆ ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿ ಗ್ರಾಮದಲ್ಲಿ ನಡೆದಿದೆ. ಹುದಿಕೇರಿ ಗ್ರಾಮದ ಕುಂಜಪಂಡ ಗುಲಾಬಿ ಎಂಬುವರಿಗೆ ಸೇರಿದ ಮೂರು ಜಾನುವಾರುಗಳ ಮೇಲೆ ಕಳೆದ 2-3 ದಿನಗಳ ಹಿಂದೆ ಹುಲಿ ದಾಳಿ ನಡೆಸಿ ಕರುವೊಂದನ್ನು ಕೊಂದು ಹಾಕಿ ಅರ್ಧ ಭಾಗ ತಿಂದು ಹಾಕಿದೆ. ಸ್ಥಳಕ್ಕೆ ಆಗಮಿಸಿದ ಪೊನ್ನಂಪೇಟೆ ಡಿಆರ್ಎಫ್ಒ ನಾಗೇಶ್ ಕುಮಾರ್ ಹಾಗೂ ಆರ್ಆರ್ಟಿ ತಂಡದ ಶಶಾಂಕ್, ಕೌಶಿಕ್, ಪುನೀತ್, ಸುಬ್ರಹ್ಮಣಿ, ಗಸ್ತು ವನಪಾಲಕರಾದ ಸೋಮಣ್ಣಗೌಡ, ಮಣಿಕಂಠ ಮತ್ತು ಅರಣ್ಯ ಇಲಾಖೆಯ ವೈದ್ಯರಾದ ಡಾಕ್ಟರ್ ತಂಬಯ್ಯ ಅವರು ಪರಿಶೀಲನೆ ನಡೆಸಿ ಪಶುವೈದ್ಯಾಧಿಕಾರಿ ಚಂದ್ರಶೇಖರ್ ಅವರನ್ನ ಘಟನಾ ಸ್ಥಳಕ್ಕೆ ಕರೆತಂದು ಹುಲಿ ದಾಳಿಯಿಂದ ಗಾಯಗೊಂಡ ಎರಡು ಜಾನುವಾರುಗಳಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ.
ಹೇಳುತ್ತಾ, ಹೇಳುತ್ತಾ, ಹೇಳುತ್ತಾ.
ಕುತ್ತಿ ಕುತ್ತಿ.
ಬಂದ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಇಲ್ಲಿ ಮೂರು ಇನ್ಸಿಡೆಂಟ್ ಆಗ್ಬಿಟ್ಟಿದೆ ಮಾವ ಇಲ್ಲಿ. ಸ್ವಲ್ಪ ಲೇಟ್ ಆಗುತ್ತೆ. ನೋಡೋಣ ತಡ್ರಿ ಮಾವ, ಹೆಂಗಾಗುತ್ತೆ.
ಇಲ್ಲ, ಅವ್ರು ತಂದರು, ಸೋಪ್ ತಂದರು.
ಹೌದು.
ಹಂಗೆ ಅವನು ಕೊಡೋದು, ನಾನು ಬರ್ತಿದ್ನಲ್ಲ ಒಳಗೇನೆ.
125.
ಆದರೆ ಸ್ಟ್ರೆಂತ್ ಇಲ್ಲ, ಹೇಳಲಿಕ್ಕಾಗಲ್ಲ ಈ ತೋಟದಲ್ಲಿ ಇದೆ ಅಂತ. ಇನ್ನೊಂದು ಮಾತ್ರ ಕುತ್ತಿಗೆ ಭಾಗ ತಿಂದ್ಬಿಟ್ಟಿದೆ. ಯಾವಾಗ?
ಇದಾಗಿದ್ದು?
ಒಂದು 3 ದಿವಸ ಆಯ್ತು ಹೊಡೆದಿದ್ದು. ನಮಗೆ ಅದರ ಇದಂತೂ ಗೊತ್ತಾಗಿಲ್ಲ. ನೋಡು, ಕಾರು ಅಂತ ತಿನ್ನೋದು ಗೊತ್ತಾಗಿದೆ, ಕನ್ಫರ್ಮ್ ಆಗಿದೆ ನಮಗೆ. ಖಾರ ಆದರೆ ನಿನ್ನೆ ರಾತ್ರಿ, ಮೊನ್ನೆ ಹೊಡೆದಿರ್ಬೋದು ಅಂತ ಆಗುತ್ತೆ. ಮೊನ್ನೆಯಿಂದ ಕಾಣೋದಿಲ್ಲ.
ಮೊನ್ನೆ ರಾತ್ರಿ.
ಇಷ್ಟಾಗಲ್ಲ ಇದೆ ಅಷ್ಟೇ ಇದು.
ಆಗಲ್ಲ ಅಜ್ಜಿ.
ಅದ್ರ ಒಂದು ಜಾಗದಲ್ಲಿ ತಿಂದು ಅಲ್ಲ, ರಕ್ತ ಎಲ್ಲ ಕುಡಿದು ಈ ಕಡೆ ಎಳ್ಕೊಂಡ್ ಬಂದಿದೆ. ಕುತ್ತಿಗೆ ಭಾಗನೆಲ್ಲ ತಿಂದಿದೆ. 2-3 ದಿನ ಆಯ್ತಾ? ಆ ಕಡೆ ಕಾಲು ತೆಗಿ, ಕಾಲು ಈ ಕಡೆ. ಹಾಂ, ಕುರ್ಸಿ ಈಗ, ಕುರ್ಸಿ. ಹಾಂ, ಎಸ್.
ಎದ್ದೇಳ್ತಿಲ್ಲ ಸರ್.
ಬೇಡ ಬೇಡ, ತೊಂದರೆ ಇಲ್ಲ, ಆರಾಮ್ ಕೂತ್ಕೊಳ್ಳಿ. ಕಾಲು ಮಡ್ಚಿ, ಕಾಲು ಮಡ್ಚಿ, ಕೈ ಕಾಲೆಲ್ಲ ಚೆನ್ನಾಗಿ ಸಿಕ್ಬೇಕು.
ಬೆಂಡಾಯ್ತಿಲ್ಲ ಬನ್ನಿ.
ಅದು ಕೋಲ್ಡ್ಗೆ ಬೆಂಡಾಗಲ್ಲ.
ಹಿಂಗೆ ಅದು ಹಿಂಗೆ ಅಂತಿಲ್ಲ.
ಬಿಡಿಸ್ಕೊಂಡು ಓಡ್ ಬಂದಿರೋದು.
ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿ ಹೋಬಳಿಯ ಹುದಿಕೇರಿ ಗ್ರಾಮದ ಕುಂಜಪಂಡ ಗಿರಿಜರವರಿಗೆ ಸೇರಿದ ಮೂರು ಜಾನುವಾರುಗಳ ಮೇಲೆ 2ರಿಂದ 3 ದಿನಗಳ ಹಿಂದೆ ಹುಲಿ ದಾಳಿ ಮಾಡಿರುವುದಾಗಿ ಮಾಹಿತಿ ಬಂದ ಕೂಡಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ನೋಡಿದಾಗ ಒಂದು ಜಾನುವಾರು 2 ವರ್ಷದ ಹುಲಿ, 2 ವರ್ಷದಾಗಿದ್ದು ಹುಲಿ ದಾಳಿಯಿಂದ ಕೊಲ್ಲಲ್ಪಟ್ಟಿರುತ್ತದೆ ಕಂಡುಬಂದಿರುತ್ತದೆ. ಅಲ್ಲದೆ ಎರಡು ಹಸುಗಳ ಮೇಲೆ ತೀವ್ರವಾಗಿ ಗಾಯಗೊಳಿಸಿರುವುದನ್ನು ಕಂಡುಬಂದಿರುತ್ತದೆ. ತಕ್ಷಣ ಪಶುವೈದ್ಯಾಧಿಕಾರಿಗಳನ್ನು ಬರಮಾಡಿಕೊಂಡು ಚಿಕಿತ್ಸೆ ಕೊಡಿಸಿರುತ್ತೇವೆ. ಅಲ್ಲದೆ ಹುಲಿಯ ಚಲನವಲನ ಕಂಡುಹಿಡಿಯಲು 10ರಿಂದ 12 ಕ್ಯಾಮೆರಾಗಳನ್ನು ಅಳವಡಿಸಿ ಹುಲಿಯ ಚಲನವಲನಗಳ ಕ್ಯಾಮೆರಾಗಳಲ್ಲಿ ಕಂಡುಬಂದಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕಾಗಿ ಕೈಗೊಳ್ಳುತ್ತೇವೆ. ಅಲ್ಲದೆ ಗ್ರಾಮಸ್ಥರು, ತೋಟದ ಮಾಲೀಕರು ಹಾಗೂ ಕಾರ್ಮಿಕರು ಎಚ್ಚರದಿಂದ ಇರಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ಳುತ್ತಿದ್ದೇನೆ.
ನಾನು ಕುഞ്ഞಪ್ಪಂಡ ರಮಾಕಾಶಿ, ಕುഞ്ഞಪ್ಪಂಡ ರಾಜೇಶ ಗುಲಾಬಿ ಅನ್ನೋ ಎಂಗಡ ದಂಡು ಪೈಯುಕ್ ಹುಲಿ ದಾಳಿ ಮಾಡಿತ್ತು. ಮೋರು ಕಚ್ಚಿನ ಕೊಂದಿತ್ತು. ಐನಂಡ ಬೋಪಣ್ಣನ ಎಂಗಡ ಇದು ಬೇಲ್ರ ಏರಿಲು ஒரு ಪೈಯುக்கு ತುಂಬ ಸೀರಿಯಸ್ ಆಯ್ತು. ಇದು ಗುಂಬಿರ ಗಾಂಧಿ ಅನ್ನೋ ಎಂಗಡ ತೋಟತ್ತು ಅದು ಬುದ್ಧಿ ತುಂಡಲಿ. ಹಂಗೆ ನಂಗೆ ಅರಣ್ಯ ಇಲಾಖೆ ಕರಕ್ಕೆ ಮಾಹಿತಿ ಕೊಟ್ಟಿತ್ತು. ಹಂಗ ಕೂಡನೆ ಬಂತು, ನಂಗೆ ಸ್ಪಂದನೆ ತಂದಿತ್ತು. ಅದಂಗೆಲ್ಲ ಡಾಕ್ಟ್ರನ್ನ ಕೂಟೆ ಬಂತು, ಹಂಗೆ ಮೆಡಿಸಿನ್ ಎಲ್ಲ ಮಾಡಿತ್ತು. ಹಂಗೆ ಅರಣ್ಯ ಇಲಾಖೆ ಕರ ಅಣ್ಣಿತ್ತು, ದಂಡ ದಿನತ್ತು ಪರಿಹಾರ ತಪ್ಪಂದು. ನಂಗೆ ಪರಿಹಾರಕ್ಕೆ ಮುಖ್ಯ ನಂಗೆ ಹುಲಿನ ಸೆರೆ പിടിಕೊಂಡು ನಂಗೆ ಅಪ್ಪರೆ.
KODAGU CHANNEL news, Champa Gagana, Ponnampet.